ದೇಶವೇ ತನ್ನತ್ತ ತಿರುಗಿ ನೋಡುವಂತೆ ತನ್ನ ಮಗಳ ಮದುವೆ ಮಾಡಿದ ರೆಡ್ಡಿಗೆ ಇದೀಗ ಸಂಕಷ್ಟ ಶುರುವಾಗಿದೆ. ನೂರು ಕೋಟಿ ಕಪ್ಪು ಹಣವನ್ನ ಬಿಳಿ ಮಾಡಿದ ಆರೋಪ ಗಣಿ ಧಣಿ ಮೇಲಿದೆ. ಅಷ್ಟಕ್ಕೂ ಡೆತ್ ನೋಟ್ನಲ್ಲಿ ಆರೋಪಿಸಿರುವ ಭ್ರಷ್ಟ ಕೆಎಸ್ ಅಧಿಕಾರಿ ಭೀಮಾ ನಾಯಕ್ ಮಾಜಿ ಸಚಿವ ಜನಾರ್ದನ ರೆಡ್ಡಿಗೂ ಎಂಥ ನಂಟಿತ್ತು? ಇಲ್ಲಿದೆ ನೋಡಿ ರಿಪೋರ್ಟ್.
ಜನಾರ್ದನ ರೆಡ್ಡಿ ಭೀಮಾ ನಾಯ್ಕ್ ಹಳೆ ನಂಟು. ಬಳ್ಳಾರಿ ತಹಶೀಲ್ದಾರ್ ಆಗಿದ್ದಾಗ ರೆಡ್ಡಿಯ ಬಂಟ. ಹೌದು, ಜನಾರ್ದನ ರೆಡ್ಡಿ ಹಾಗೂ ಕೆಎಸ್ ಅಧಿಕಾರಿ ಭೀಮಾ ನಾಯ್ಕ್ಗೂ ಒಳ್ಳೆಯ ಸಂಬಂಧವಿತ್ತು ಅನ್ನೋದು ಸಾಬೀತಾಗಿದೆ. ಏಳು ವರ್ಷದ ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಜನಾರ್ದನ ರೆಡ್ಡಿ ಸಚಿವರಾಗಿದ್ರು. ಈ ಟೈಮ್ನಲ್ಲಿ ಭೀಮಾ ನಾಯ್ಕ್ ಬಳ್ಳಾರಿಯ ತಹಶೀಲ್ದಾರ್ ಆಗಿದ್ರು. ಗಣಿಧಣಿ ರೆಡ್ಡಿ ಬಂಟನಾಗಿ ಆಪ್ತನಾಗಿ ಕಾರ್ಯನಿರ್ವಹಿಸ್ತಿದ್ರು. ಚಾಗನೂರು ವಿಮಾನ ನಿಲ್ದಾಣ ವಿರೋಧಿಸಿ ರೈತರು ಹೋರಾಟ ನಡೆಸ್ತಿದ್ರು. ಎರಡು ಸಾವಿರದ ಒಂಬತ್ತರ ಫೆಬ್ರವರಿ ಹದಿನೈದರಂದು ಗೋಡೆಹಾಳ್ ಕ್ರಾಸಲ್ಲಿ ಹೆದ್ದಾರಿ ತಡೆದ ರೈತರ ಮೇಲೆ ಲಾಠಿ ಪ್ರಹಾರಕ್ಕೆ ಆದೇಶಿಸಿದ್ದು ಇದೇ ಅಧಿಕಾರಿ ಭೀಮಾ ನಾಯ್ಕ್.
ರೈತರು ಅವರು ಹಿಂದಿನ ಸಿಟ್ಟು ಎಲ್ಲ ಇಟ್ಕೊಂಡು ಮತ್ತು ಅಂದಿನ ಮಂತ್ರಿಗಳ ಮಾತು ಕೇಳಲೇಬೇಕಾಗಿರೋ ಪರಿಸ್ಥಿತಿಯಿಂದ ಅಮಾಯಕ ರೈತರ ಮೇಲೆ, ಹೆಣ್ಮಕ್ಳ ಮೇಲೆ, ಸಣ್ಣ ಸಣ್ಣ ಮಕ್ಕಳ ಮೇಲೆ ಲಾಠಿ ಚಾರ್ಜ್ ಮಾಡಿದರು. ಗೋಲಿಬಾರು ಕೂಡ ಆದೇಶ ಆಯಿತು, ಗೋಲಿಬಾರು ಕೂಡ ಆಯಿತು. ಅದೃಷ್ಟ ಅವತ್ತು ಯಾರೂ ಸತ್ತಿಲ್ಲ, ನಮ್ಮ ರೈತರು ಯಾರೂ ಸತ್ತಿಲ್ಲ. ಆದರೆ ಭಾಳಷ್ಟು ಹಲ್ಲೆ ಮಾಡಿದ್ದಾರೆ ಪೊಲೀಸ್ನವರು ನಮ್ಮ ರೈತರ ಮೇಲೆ.
ಈ ಕೆಎಸ್ ಅಧಿಕಾರಿಯ ಹುಟ್ಟೂರು ಬಳ್ಳಾರಿಯ ಮರಿಯಮ್ಮನಹಳ್ಳಿ ತಾಂಡ. ಇಲ್ಲಿ ಭೀಮಾ ನಾಯ್ಕ್ಗೆ ಸ್ವಂತ ಮನೆ ಇದೆ. ಇವರ ಬಹುತೇಕ ಸ್ಥಿರಾಸ್ತಿ ಸಹೋದರಿ ಗಂಡನ ಹೆಸರಲ್ಲಿದೆ. ರೆಡ್ಡಿ ಮಗಳ ಮದುವೆಗಾಗಿ ಬ್ಲ್ಯಾಕ್ ಅಂಡ್ ವೈಟ್ ಸಂಬಂಧ ಸಿಬಿಐ ತನಿಖೆ ಆಗಬೇಕು, ಸಂಸದ ಶ್ರೀರಾಮುಲು ರಾಜೀನಾಮೆ ನೀಡಿ ತನಿಖೆ ಎದುರಿಸಬೇಕು ಅಂತ ಗಣಿ ಉದ್ಯಮಿ ಆಮ್ ಆದ್ಮಿ ಪಕ್ಷದ ಮುಖಂಡ ಟಪಾಲ್ ಗಣೇಶ್ ಒತ್ತಾಯಿಸಿದ್ದಾರೆ.
ಶ್ರೀರಾಮುಲು ಹೇಳಿಕೆ ನೋಡ್ತಾ ಇದ್ದೀವಿ. ಆ ಭೀಮಾನಾಯ್ಕ ಅಂಬೋರು ನಮಗೆ ದೊಡ್ಡ ಅಧಿಕಾರಿ ಪರಿಚಯ ಇಲ್ಲ ಅಂತ ಹೇಳಿದ್ರಿ. ಮಾನ್ಯ ಲೋಕಾಯುಕ್ತ ಸ್ಪಷ್ಟವಾಗಿ ಉಲ್ಲೇಖ ಮಾಡ್ಯಾರ. ಅಂಥ ಪೀರಿಯಡ್ನಲ್ಲಿ ತಮ್ಮ ಹತ್ರ ಕೆಲಸ ಮಾಡೋದಂಥ ಅಧಿಕಾರಿ ಬಗ್ಗೆ ಈ ಥರ ಹೇಳೋದು ಎಷ್ಟು ಮಟ್ಟಿಗೆ ಸರಿ? ಪ್ರಧಾನಮಂತ್ರಿ ಮೋದಿ ಅವ್ರನ್ನ ನಾನು ಒತ್ತಾಯ ಮಾಡ್ತಾ ಇದ್ದೀನಿ, ಶ್ರೀರಾಮುಲು ಅವ್ರದ್ದು ರಾಜೀನಾಮೆ ತಗೊಂಡು ಈ ಒಂದು ಇನ್ವೆಸ್ಟಿಗೇಷನ್, ಪ್ರಾಪರ್ ಇನ್ವೆಸ್ಟಿಗೇಷನ್ ಆದರೆ ಸತ್ಯಾಸತ್ಯತೆಗಳು ಹೊರಗೆ ಬರ್ತಾವೆ ಎಂಬುದು ನಾವು ಒತ್ತಾಯ ಮಾಡ್ತೀವಿ.
ಕಳೆದ ವರ್ಷ ಇದೇ ಭೀಮಾ ನಾಯ್ಕ್ ಲಂಚ ಸ್ವೀಕರಿಸುವಾಗ ಲೋಕಾಯುಕ್ತ ಬಲೆಗೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ರು. ಒಟ್ನಲ್ಲಿ ಜನಾರ್ದನ ರೆಡ್ಡಿ ಹಾಗೂ ಬಳ್ಳಾರಿ ಸಂಸದ ಶ್ರೀರಾಮುಲು ಜೊತೆಗಿನ ಕೆಎಸ್ ಅಧಿಕಾರಿ ಭೀಮಾ ನಾಯ್ಕ್ ಗೆಳೆತನಕ್ಕೆ ಹಲವು ಸಾಕ್ಷಿಗಳು ಸಿಕ್ಕಿವೆ. ಅದೇ ರೀತಿ ಅಕ್ರಮದ ಹೊಳಹುಗಳು ಬಿಚ್ಚಿಕೊಳ್ತಿವೆ. ಶ್ರೀನಿವಾಸ್ ಶೆಟ್ಟಿ, ಸುವರ್ಣ ನ್ಯೂಸ್, ಬಳ್ಳಾರಿ.